ಪಂಜಾಬ್ ಸುಂದರವಾದ ಸಂಸ್ಕೃತಿ, ಭಾಷೆ, ಇತಿಹಾಸ, ಪ್ರವಾಸಿ ಸ್ಥಳಗಳನ್ನು ಹೊಂದಿರುವ ರಾಜ್ಯ. ಪಂಜಾಬ್ ರಾಜ್ಯದಲ್ಲಿ ಅನೇಕ ಕೋಟೆಗಳು, ಪ್ರಸಿದ್ಧವಾದ ಗೋಲ್ಡನ್ ಟೆಂಪಲ್, ಜಲಿಯನ್ ವಾಲಾಬಾಗ್, ಇನ್ನು ಅನೇಕ ಪ್ರವಾಸಿ ಆಕರ್ಷಣೆಗಳನ್ನು ನೋಡಬಹುದು. ಪಂಜಾಬ್ ರಾಜ್ಯದಲ್ಲಿ ನೋಡಬಹುದಾದ ತಾಣಗಳ ಮಾಹಿತಿ ಇಲ್ಲಿದೆ. ಗೋಲ್ಡನ್ ಟೆಂಪಲ್. ಗೋಲ್ಡನ್ ಟೆಂಪಲ್ ಎಂದೇ ಕರೆಯಲಾಗುವ ಭವ್ಯವಾದ ಸಿಖ್ಖರ ದೇವಾಲಯವು ಅಮೃತಸರದಲ್ಲಿದೆ. ಭಾರತದ ಮೂಲೆ ಮೂಲೆಗಳಿಂದಲ್ಲದೆ ವಿದೇಶಗಳಿಂದಲೂ ಜನರು ಇಲ್ಲಿ ಭವ್ಯವಾದ ಗೋಲ್ಡನ್ ಟೆಂಪಲ್ ಅನ್ನು ನೋಡಲು ಬಯಸ್ತಾರೆ. ಇದೊಂದು ಸಿಖ್ ಧಾರ್ಮಿಕ ಕ್ಷೇತ್ರವಾಗಿದ್ದು, ಎಲ್ಲಾ ಧರ್ಮದ ಜನರನ್ನ ಆದರದಿಂದ ಸ್ವಾಗತಿಸುತ್ತದೆ. ಗೋಲ್ಡನ್ ಟೆಂಪಲ್ ತನ್ನ ಸಂಪೂರ್ಣ ಚಿನ್ನದ ಗುಣಮಟ್ಟಕ್ಕೆ ಹೆಸರುವಾಸಿಯಾಗಿದೆ. ಇದು ಸಿಖ್ಖರಿಗೆ ಅತ್ಯಂತ ಪವಿತ್ರವಾದ ಯಾತ್ರಿಕ ಸ್ಥಳಗಳಲ್ಲಿ ಒಂದಾಗಿದೆ. ಮಂದಿರವನ್ನ 67 ಅಡಿ ಚೌಕದ ಅಮೃತಶಿಲೆಯ ಮೇಲೆ ನಿರ್ಮಿಸಲಾಗಿದೆ ಮತ್ತು ಇದು ಎರಡು ಅಂತಸ್ತಿನ ರಚನೆಯಾಗಿದ್ದು, ಮಹಾರಾಜ ರಂಜಿತ್ ಸಿಂಗ್ ಅವರು ಕಟ್ಟಡದ ಮೇಲಿನ ಅರ್ಧವನ್ನು ಸರಿಸುಮಾರು 400 ಕೆಜಿ ಚಿನ್ನದ ಎಲೆಗಳಿಂದ ನಿರ್ಮಿಸಿದ್ದರು. ಲೂಧಿಯಾನ. ಸಟ್ಲೇಜ್ ನದಿಯ ಉದ್ದಕ್ಕೂ ನೆಲೆಗೊಂಡಿರುವ ಲೂಧಿಯಾನವು ಭಾರತದ ಅತಿದೊಡ್ಡ ಉತ್ಪಾದನಾ ಕೇಂದ್ರವಾಗಿ ನಿಂತಿದೆ. ಕೈಗಾರಿಕಾ ಪರಾಕ್ರಮ ಮತ್ತು ಐತಿಹಾಸಿಕ ಆಕರ್ಷಣೆಯ ವಿಶಿಷ್ಟ ಮಿಶ್ರಣವನ್ನು ಉಳಿಸಿಕೊಂಡಿದೆ. ಅದರ ಶ್ರೀಮಂತ ಭೂತಕಾಲವನ್ನು ಪ್ರತಿಬಿಂಬಿಸುವ ಅದರ ಯುದ್ಧ ವಸ್ತು ಸಂಗ್ರಹಾಲಯಗಳು ಮತ್ತು ಲೋಧಿ ರಾಜವಂಶದ ಅವಶೇಷಗಳನ್ನು ಅನ್ವೇಷಿಸಿ. ಅದರ ಕೈಗಾರಿಕಾ ಭೂದೃಶ್ಯದ ಹೊರತಾಗಿಯೂ ಲೂಧಿಯಾನವು ತನ್ನ ಕೋಟೆಗಳು ಮತ್ತು ಗುರುದ್ವಾರಗಳೊಂದಿಗೆ ಯಾತ್ರಿಕರನ್ನು ಕೈಬೀಸಿ ಕರೆಯುತ್ತದೆ. ಪಟಿಯಾಲ. ಪಟಿಯಾಲ ಮೊಘಲ್ ಮತ್ತು ರಜಪೂತ ಕಾಲದ ವಾಸ್ತುಶಿಲ್ಪದ ಅದ್ಭುತಗಳಿಗಾಗಿ ಭೇಟಿ ನೀಡಲೇಬೇಕಾದ ತಾಣವಾಗಿದೆ. ಇದು ಪಂಜಾಬ್ನ ಶ್ರೀಮಂತ ಸಂಪ್ರದಾಯಗಳ ಸಾರವನ್ನು ಒಳಗೊಂಡಿದ್ದು, ಪ್ರದೇಶದ ಸಾಂಸ್ಕೃತಿಕ ಪರಂಪರೆಯನ್ನು ಪರಿಶೀಲಿಸಲು ಅದರ ಐತಿಹಾಸಿಕ ಸ್ಮಾರಕಗಳನ್ನು ಅನ್ವೇಷಿಸಬಹುದು. ಪಠಾಣ್ಕೋಟ್. ಪಂಜಾಬ್, ಜಮ್ಮು ಕಾಶ್ಮೀರ ಮತ್ತು ಹಿಮಾಚಲ ಪ್ರದೇಶಗಳ ಸಂಗಮದಲ್ಲಿರುವ ಪಠಾಣ್ಕೋಟ್ ತನ್ನ ನೈಸರ್ಗಿಕ ಸೌಂದರ್ಯ ಮತ್ತು ಶಾಂತ ವಾತಾವರಣದಿಂದ ಆಕರ್ಷಿಸುತ್ತದೆ. ಇದು ಲೋಯಿ ಮತ್ತು ಶಾಲು ನೇಯ್ಗೆ ಉದ್ಯಮಕ್ಕೆ ಹೆಸರುವಾಸಿಯಾಗಿದೆ. ಅಕ್ಟೋಬರ್ ಮತ್ತು ಏಪ್ರಿಲ್ ನಡುವೆ ಆಹ್ಲಾದಕರ ಹವಾಮಾನಕ್ಕಾಗಿ ಭೇಟಿ ನೀಡಿ. ಮೊಹಾಲಿ ಪಂಜಾಬ್ನ ಪ್ರಮುಖ ಪ್ರವಾಸಿ ತಾಣವಾಗಿದ್ದು, ಸಾಂಸ್ಕೃತಿಕ, ವಾಣಿಜ್ಯ ಮತ್ತು ಸಾರಿಗೆ ಕೇಂದ್ರವಾಗಿ ಅಭಿವೃದ್ಧಿ ಹೊಂದುತ್ತಿದೆ. ಪಿಸಿಎ ಕ್ರಿಕೆಟ್ ಸ್ಟೇಡಿಯಂ ಮತ್ತು ಅಂತಾರಾಷ್ಟ್ರೀಯ ಹಾಕಿ ಕ್ರೀಡಾಂಗಣಕ್ಕೆ ಹೆಸರುವಾಸಿಯಾಗಿದೆ. ಆಹ್ಲಾದಕರ ಚಳಿಗಾಲದ ಹವಾಮಾನಕ್ಕಾಗಿ ನವೆಂಬರ್ ಮತ್ತು ಫೆಬ್ರವರಿಯಲ್ಲಿ ಭೇಟಿ ನೀಡಿ. ಜಲಿಯನ್ ವಾಲಾಬಾಗ್. ಅಮೃತಸರದಲ್ಲಿರುವ ಜಲಿಯನ್ ವಾಲಾಬಾಗ್ ಭಾರತದ ಪ್ರಮುಖ ಐತಿಹಾಸಿಕ ಸ್ಥಳವೂ ಹೌದು. ಇದೊಂದು ವಿಶೇಷವಾದ ಸ್ಥಳವಾಗಿದ್ದು, ಜಲಿಯನ್ ವಾಲಾಬಾಗ್ನಲ್ಲಿ ಭೀಕರ ಹತ್ಯಾಕಾಂಡಕ್ಕೆ ಸಾಕ್ಷಿಯಾಗಿದೆ. ಆಗಸ್ಟ್ 15ರಂದು ಭಾರತದ ಅನೇಕ ಭಾಗಗಳಿಂದ ಜನರು ಇಲ್ಲಿಗೆ ಭೇಟಿ ನೀಡಲು ಆದ್ಯತೆ ಕೊಡ್ತಾರೆ.
ಗೋಲ್ಡನ್ ಟೆಂಪಲ್ ಬಳಿ ಇರುವ ಜಲಿಯನ್ ವಾಲಾಬಾಗ್ ಸಾರ್ವಜನಿಕ ಉದ್ಯಾನವನವಾಗಿದೆ. 6.5 ಎಕರೆ ಪ್ರದೇಶದಲ್ಲಿ ಹರಡಿರುವ ಜಲಿಯನ್ ವಾಲಾಬಾಗ್ ಇತಿಹಾಸದ ಪುಟಗಳಲ್ಲಿ ತಿರುವಿ ನೋಡಿದರೆ ಬ್ರಿಟಿಷ್ ಸೈನ್ಯಾಧಿಕಾರಿ ಜನರಲ್ ಡಯರ್ ಆದೇಶದ ಮೇರೆಗೆ ಬೈಸಾಖಿಯ ಆಚರಣೆಯಲ್ಲಿ ನೆರೆದಿದ್ದ ಸಾವಿರಾರು ಮುಗ್ಧ ಜನರನ್ನು ಕೊಂದಿರುವುದು ಗೊತ್ತಾಗುತ್ತೆ. ಈ ಸ್ಥಳವನ್ನು ಈಗ ಸುಂದರವಾದ ಉದ್ಯಾನವನವನ್ನಾಗಿ ಮಾಡಲಾಗಿದೆ. ಇದನ್ನು ಜಲಿಯನ್ ವಾಲಾಬಾಗ್ ರಾಷ್ಟ್ರೀಯ ಸ್ಮಾರಕ ಟ್ರಸ್ಟ್ ನಿರ್ವಹಿಸುತ್ತದೆ. ಆವರಣದೊಳಗೆ ಹಲವಾರು ರಚನೆಗಳಿದ್ದು ಬ್ರಿಟಿಷರ ದೌರ್ಜನ್ಯಗಳು ಕಂಡುಬರುತ್ತವೆ. ಗುಂಡುಗಳ ಗುರುತನ್ನು ಹೊಂದಿರುವ ಗೋಡೆಗಳು ಮತ್ತು ಗುಂಡುಗಳ ದಾಳಿಯಿಂದ ತಮ್ಮನ್ನು ರಕ್ಷಿಸಿಕೊಳ್ಳಲು ಜನರು ಹಾರಿದ್ದ ಬಾವಿಗಳನ್ನು ನಾವಿಲ್ಲಿ ಕಾಣಬಹುದು. ವಾಘಾ ಗಡಿ ಲಾಹೋರ್ನಿಂದ 22 ಕಿಲೋಮೀಟರ್ ಮತ್ತು ಅಮೃತಸರದಿಂದ 28 ಕಿಲೋಮೀಟರ್ ದೂರದಲ್ಲಿರುವ ವಾಘಾ ಬಾರ್ಡರ್ನಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇರುವ ಗಡಿ ಇದೆ. ಪ್ರತಿದಿನ ಸಂಜೆ ಸೂರ್ಯಾಸ್ತದ ಸ್ವಲ್ಪ ಮುಂಚೆ ಭಾರತ ಮತ್ತು ಪಾಕಿಸ್ತಾನದ ಸೈನಿಕರು ವಾಘಾ ಗಡಿಯಲ್ಲಿ 30 ನಿಮಿಷಗಳ ಕಾಲ ಪ್ರದರ್ಶನದಲ್ಲಿ ತೊಡಗುತ್ತಾರೆ. ಸಮಾರಂಭದ ಸಮಯದಲ್ಲಿ ಪ್ರೇಕ್ಷಕರು ರಾಷ್ಟ್ರಗೀತೆ, ಚಪ್ಪಾಳೆ ಜೊತೆಗೆ ಹಿಂದಿ ಹಾಡುಗಳಿಗೆ ಬಾಲಿವುಡ್ ಶೈಲಿಯ ನೃತ್ಯವನ್ನು ಮಾಡ್ತಾರೆ. ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Kannada Travel ವಾಹಿನಿಯ ಚಂದಾದಾರರಾಗಿ.